ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ geluvina hejje ಕಿರುಧಾರಾವಾಹಿಯ 6ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಹಿಂದಿನ ಸಂಚಿಕೆಯಲ್ಲಿ ಗೀತಾ ಸಂತೆಯಲ್ಲಿ ಚಿತ್ರಾನ್ನ ಮೊಸರನ್ನದ ವ್ಯಾಪಾರ ಮಾಡುವ ಯೋಜನೆಗೆ ಅಸ್ತು ಅಂದಿರ್ತಾಳೆ. ಮುಂದೆ ಏನಾಯಿತು ಅಂತ ನೋಡೋಣ ಬನ್ನಿ. ಗೀತಾ ಗಂಗಾಳ ಜೊತೆ ಸೇರಿ ಒಂದು 50 ಪ್ಲೇಟ್ ಚಿತ್ರಾನ್ನ ಮತ್ತೊಂದಿಷ್ಟು ಮೊಸರನ್ನ ಮಾಡಲು ಬೇಕಾದಂಥ ಪಾತ್ರೆ ಸಾಮಾನು ಎಲ್ಲವನ್ನೂ ತಂದಳು. ಅಂತೂ ಗೀತಾ ಕಾಯುತ್ತಿದ್ದ ಸಂತೆ ದಿನ ಬಂದಿತು. ಬೆಳಗ್ಗೆ ಎದ್ದವಳೇ ಸ್ನಾನ ಮಾಡಿ ದೇವರ ಮುಂದೆ ದೀಪ ಹಚ್ಚಿಟ್ಟು ಅಡಿಗೆ ಕೆಲಸ ಶುರು ಮಾಡಿದಳು. 7:30 ಅನ್ನುವಷ್ಟರಲ್ಲಿ 50 ಪ್ಲೇಟ್ ಚಿತ್ರಾನ್ನ 50 ಪ್ಲೇಟ್ ಮೊಸರನ್ನ ಸಿದ್ಧ ಮಾಡಿಟ್ಟುಕೊಂಡಳು. ಗೀತಾ, ತಿಂಡಿ ರೆಡಿ ಮಾಡೋದಕ್ಕೆ ಏನಾದರೂ ಸಹಾಯ ಬೇಕಾ ಅಂತ ಗಂಗಾ ಬರುವಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿಟ್ಟುಕೊಂಡು ಸಿದ್ಧವಾಗಿದ್ದಳು ಗೀತಾ. ಎಲ್ಲ ರೆಡಿ ಇದೆ ಗಂಗಾ, ಇನ್ನು ಹೊರಡೋದಷ್ಟೇ ಬಾಕಿ ಎಂದಳು ನಗುಮುಖದಿಂದ. ಗಂಗಾ ಗೀತಾಳ ಮೊಗದಲ್ಲಿನ ನಗು ನೋಡಿ ಖುಷಿಯಾದಳು. ಅವಳ ಮುಖದ ಸುತ್ತ ಕೈಯಾಡಿಸಿ ದೃಷ್ಟಿ ತೆಗೆದಳು. ಅವಳ ಚರ್ಯೆಗೆ ಮನೆಯವರೆಲ್ಲ ನಕ್ಕರು. ಏನೇನು ರೆಡಿ ಮಾಡ್ಕೊಂಡಿದ್ಯಾ ತೋರಿಸು. ಗೀತಾ ಅನನುಭವಸ್ಥೆ ಆದ್ದರಿಂದ ಗಂಗಾಳೆ ಮುಂದುವರೆದು ಎಲ್ಲ ನೋಡಿಕೊಳ್ಳಬೇಕಾಗಿತ್ತು. ನೋಡು, ಒಂದು ಫುಲ್ ಸೆಟ್ ಪೇಪರ್ ಪ್ಲೇಟ್ಸು, ಒಂದು ರೋಲ್ ಪೇಪರ್ ಕಪ್ಪು, ಚಿತ್ರಾನ್ನ ಡಬ್ಬಿ, ಮೊಸರನ್ನ ಡಬ್ಬಿ, ಉಪ್ಪಿನಕಾಯಿ, ಹಾಗೆ ಚಿತ್ರಾನ್ನ ಜೊತೆಗೆ ಚಟ್ನಿ ಇಷ್ಟು ತೊಗೊಂಡಿದ್ದೀನಿ ಎಂದಳು ಗೀತಾ. ಓಕೆ, ಇದೆಲ್ಲ ಸರಿಯಾಗಿದೆ, ಬಟ್ ನೀರು ಹಾಗೆ ತಿಂದಿರೋ ಪ್ಲೇಟ್ನೆಲ್ಲ ಎಲ್ಲಿ ಅಂದರೆ ಎಲ್ಲಿ ಬಿಸಾಕೋಕ್ಕಾಗೋದಲ್ವಲ್ಲ, ಅದನ್ನು ಕಲೆಕ್ಟ್ ಮಾಡೋಕ್ಕೆ ಒಂದು ಚೀಲ ಕೂಡ ತೊಗೊಳ್ಬೇಕು ಎಂದಳು ಗಂಗಾ. ಓ, ನೀರು ನಾವೇ ತೊಗೊಂಡು ಹೋಗಬೇಕಾ? ಹೇಗೆ ತೊಗೊಂಡು ಹೋಗೋದು? ನಮ್ಮನೆಯಲ್ಲಿ ಅಷ್ಟು ದೊಡ್ಡ ಕೊಳಗ ಎಲ್ಲ ಇಲ್ಲ ಗಂಗಾ ಎಂದಳು ಗೀತಾ. ಅಯ್ಯೋ ಮೊದ್ದು ಗೀತಾ, ನಾವು ಇಲ್ಲಿಂದ ಕೊಳಗ ತುಂಬ ನೀರು ತುಂಬಿಕೊಂಡು ಸಂತೆ ತನಕ ತೊಗೊಂಡು ಹೋಗೋಕ್ಕಾಗತ್ತೇನೆ? ಒಂದು ಕೆಲಸ ಮಾಡ್ತೀನಿರು, ಇದನ್ನೆಲ್ಲ ಸಾಗಿಸೋಕೆ ರಹೀಂ ಚಾಚಾ ಇದ್ದಾರಲ್ಲ, ಅವ್ರ ಆಟೋ ಬರೋಕ್ಕೆ ಹೇಳ್ತೀನಿ. ಹಾಗೇ ಬರ್ತಾ ನೀರು ಕೂಡ ತೊಗೊಂಬರಕ್ಕೆ ಹೇಳ್ತೀನಿ. ಒಂದು ಪ್ಲಾಸ್ಟಿಕ್ can ನಲ್ಲಿ ಇರುವಂಥದ್ದು ತೊಗೊಂಡು ಬರೋಕ್ಕೆ ಹೇಳ್ತೀನಿ ಎಂದಳು ಗಂಗಾ. ಗೀತಾ ಶಾಲಿನಿಯ ಕಡೆ ತಿರುಗಿ ಶಾಲಿ ಎಂದಾಗ, ಅಮ್ಮ ನೀ ಏನೂ ಯೋಚನೆ ಮಾಡಬೇಡ, ನಾನು ಅಪ್ಪನ ಚೆನ್ನಾಗಿ ನೋಡ್ಕೊಳ್ತೀನಿ, ಪಾತ್ರೆ ಕೂಡ ತೊಳೆದಿಡ್ತೀನಿ, ನೀನು ಬರೋವರೆಗೂ ಮನೆ ಜವಾಬ್ದಾರಿ ನಂದು, ಓಕೆನಾ ಎಂದಳು. ಗೀತಾ ನಸುನಗುತ್ತಾ ಶಾಲಿನಿಗೆ ಮುತ್ತಿಟ್ಟಳು. ಅಮ್ಮ ನನಗೆ ಕೆನ್ನೆ ಮುಂದೆ ಮಾಡಿದ ನವೀನ. ಮುತ್ತಿಟ್ಟ ಅಮ್ಮನಿಗೆ ಇಬ್ಬರು ಮಕ್ಕಳು ಒಟ್ಟಿಗೆ ಆಲ್ the best ಹೇಳಿದರು. ಗೀತಾ ದೇವರಿಗೆ ನಮಸ್ಕಾರ ಮಾಡಿ ರಂಗನಾಥನಿಗೂ ನಮಸ್ಕಾರ ಮಾಡಿದಳು.
ಹುಷಾರಾಗಿ ಹೋಗ್ಬಾ ಗೀತಾ, ಎಲ್ಲ ಒಳ್ಳೆಯದಾಗತ್ತೆ ಎಂದು ತುಂಬು ಮನದಿಂದ ಹಾರೈಸಿದ ರಂಗನಾಥ. ಗೀತಾ, ನೀನು ಸೀರೆ ಬದಲು ಚೂಡಿದಾರ್ ಹಾಕಿದರೆ ಒಳ್ಳೇದಿತ್ತು ಕಣೆ, ಸೀರೆ ಮ್ಯಾನೇಜ್ ಮಾಡೋದಕ್ಕಿಂತ ಚೂಡಿದಾರ್ ಈಸಿ ಎಂದಳು ಗಂಗಾ. ರಂಗನಾಥ ಕೂಡ ಅದೇ ಹೇಳಿದಾಗ ಅಪರೂಪಕ್ಕೊಮ್ಮೆ ತೊಡುತ್ತಿದ್ದ ಚೂಡಿದಾರ್ ಧರಿಸಿ ಬಂದಳು ಗೀತಾ. ಗಂಗಾ ಗೀತಾ ಇಬ್ಬರೂ ಸಂತೆ ಕಡೆ ನಡೆದರು. ಸಮಯ ಸರಿಯುತ್ತಿತ್ತು. ಇವರಿದ್ದ ಕಡೆ ಯಾರೂ ಬರಲೇ ಇಲ್ಲ. ಹತ್ತಿರ ಓಡಾಡುತ್ತಿದ್ದವರು ಇವರಿಬ್ಬರ ಕಡೆ ದೃಷ್ಟಿ ಹಾಯಿಸಿ ಹಾಗೆ ಮುಂದೆ ಹೋಗಿಬಿಡುತ್ತಿದ್ದರು. ಬೆಳಿಗ್ಗೆ ಇದ್ದ ವಿಶ್ವಾಸ ಗೀತಾಳ ಮುಖದಲ್ಲಿ ಈಗ ಇರಲಿಲ್ಲ. ಇದೇನು ಗಂಗಾ, ಯಾರೂ ಬರ್ತಾನೇ ಇಲ್ಲ, ಮಾಡಿದ್ದೆಲ್ಲ ದಂಡನಾ ಎಂದಳು. ಆಗಲೇ ಅವಳ ಸ್ವರ ನಡುಗುತ್ತಿತ್ತು. ಇರು ಗಂಗಾ, ಎಲ್ಲ ಈಗಷ್ಟೇ ಸಂತೆಗೆ ಬರ್ತಾ ಇದ್ದಾರೆ, ಸ್ವಲ್ಪ ಹೊತ್ತು ಕಳೀಲಿ, ನೀನು ಧೈರ್ಯಗೆಡಬೇಡ ಎಂದರು. ಅವಳಿಗೂ ಸಣ್ಣ ಭಯವೇ. ಬಿಸಿಲು ಏರತೊಡಗಿತು. ಸ್ವಲ್ಪ ಹಿರಿಯ ಮನುಷ್ಯ ಇವರಿಬ್ಬರ ಬಳಿ ಬಂದು, ಏನು ಮಾರ್ತಾ ಇದ್ದೀರಾ ಎಂದ. ಚಿತ್ರಾನ್ನ ಮೊಸರನ್ನ ಕಣಣ ಎಂದಳು ಗಂಗಾ. ನೀವೇನು ಮಾರ್ತಾ ಇದ್ದೀರಾ ಅಂತ ಇಲ್ಲಿ ಎಲ್ಲರಿಗೂ ಹೆಂಗೆ ಗೊತ್ತಾಗ್ತದೆ ಎಂದರು ಆ ಯಜಮಾನ. ಇಲ್ಲಿ ಬೋರ್ಡ್ ಹಾಕಿದೀವಣ್ಣ ಎಂದಳು ಅಲ್ಲೇ ನೇತು ಹಾಕಿದ್ದ ಒಂದು ಸ್ಲೇಟನ್ನು ತೋರಿಸುತ್ತಾ. ಅದರಲ್ಲಿ ಒಂದು ಪ್ಲೇಟ್ ಚಿತ್ರಾನ್ನಕ್ಕೆ ಮತ್ತೊಂದು ಪ್ಲೇಟ್ ಮೊಸರನ್ನಕ್ಕೆ ಇಷ್ಟು ಬೆಲೆ ಎಂದು ನಿಗದಿ ಮಾಡಿ ಬರೆದು ತೂಗ ಹಾಕಿದ್ದರು. ಅವ್ವ, ಇಲ್ಲಿ ಬರೋ ಜನ ನೀವು ಬರೆದು ಹಾಕಿರೋ ಬೋರ್ಡ್ ನೋಡ್ಕೊಂಡು ಬರಾಕಿಲ್ಲ, ಸ್ವಲ್ಪ ಕೂಗಿ ಹೇಳಬೇಕು ನೋಡ್ರಿ. ಆ ತರಕಾರಿಯವರು, ಹಣ್ಣೋರು, ಈ ಕಡೆ ಜ್ಯೂಸ್ನವರು ಎಲ್ಲ ಕೂಗಿ ಕೂಗಿ ಜನರ ಗಮನ ನಿಮ್ಮ ಅವ್ರ ಕಡೆ ಸೆಳೀತಾ ಇಲ್ವಾ? ನೀನು ಹಂಗೆ ಮಾಡವಾ, ಈಗ ನಂಗೊಂದು ಪ್ಲೇಟ್ ಚಿತ್ರಾನ್ನ ಕೊಡವಾ ಎಂದರು. ಗೀತಾ ಅವರಿಗೆ ಚಿತ್ರಾನ್ನ ಹಾಕಿಕೊಟ್ಟರೆ ಗಂಗಾ ಚಿತ್ರಾನ್ನ ಮೊಸರನ್ನ ಚಿತ್ರಾನ್ನ ಮೊಸರನ್ನ ಎಂದು ಕೂಗಿ ಜನರ ಗಮನ ಸೆಳೆದಳು. ನಿಧಾನವಾಗಿ ಜನ ಬರಲು ಆರಂಭಿಸಿದರು. ಒಂದೆರಡು ಗಂಟೆಗಳಲ್ಲೇ ಗೀತಾಳ ಡಬ್ಬಿ ಖಾಲಿಯಾಗಿತ್ತು. ಗೀತಾಳ ಮೊಗ ಖುಷಿಯಿಂದ ಅರಳಿತ್ತು. ಪರವಾಗಿಲ್ಲ ಗಂಗು, ದೇವರು ನಮ್ಮ ಕೈ ಬಿಡಲಿಲ್ಲ, ತಂದಿದ್ದೆಲ್ಲ ಖಾಲಿಯಾಯಿತು ಸಂತೋಷದಿಂದ ನುಡಿದಳು ಗೀತಾ. ಪರವಾಗಿಲ್ಲ, ಏನು ಬಂತು, ವ್ಯಾಪಾರ ಚೆನ್ನಾಗೇ ಆಗಿದೆ. ನಿನ್ನ ಕೈ ರುಚಿ ಹಂಗಿದೆ ಗೀತಾ. ಈ ಒಂದು ಡಬ್ಬಿ ಅಲ್ಲ, ಇನ್ನೂ ಎರಡು ಡಬ್ಬಿ ಮಾಡ್ಕೊಂಬಂದಿದ್ರು ಪಟ್ ಅಂತ ಖಾಲಿ ಆಗ್ತಾಯಿತ್ತು. ಒಂದು ಕೆಲಸ ಮಾಡೋಣ, ಇನ್ನೆರಡು ದಿನ ಬಿಟ್ಟು ಇನ್ನೊಂದು ಏರಿಯಾದಲ್ಲಿ ಇದೇ ಥರ ಸಂತೆ ಇರುತ್ತೆ, ಅಲ್ಲಿಗೂ ಹೋಗೋಣ. ಮಾತನಾಡುತ್ತಲೇ ಗೀತಾ ಗಂಗಾ ಇಬ್ಬರೂ ತಾವು ವ್ಯಾಪಾರ ಮಾಡಿದ ಸ್ಥಳವನ್ನು ಸ್ವಚ್ಛ ಮಾಡತೊಡಗಿದರು. ತಮ್ಮ ಕೆಲಸ ಮುಗಿಸಿ ಇಬ್ಬರೂ ಅಲ್ಲಿಂದ ಹೊರಟಾಗ ಹೆಂಗಸೊಬ್ಬಳು ಇವರನ್ನು ಕೂಗಿ ಕರೆಯುತ್ತಾ ಇದ್ದುದನ್ನು ಕಂಡರು. ಅಯ್ಯೋ, ಊಟ ಎಲ್ಲ ಖಾಲಿಯಾಗೋಯ್ತಲ್ಲ ಎಂದುಕೊಳ್ಳುತ್ತಾ ಆ ಹೆಂಗಸಿನ ಬಳಿ ಹೋದರು. ಸ್ವಲ್ಪ ಜಬರ್ದಸ್ತಾಗಿ ಇದ್ದ ಹೆಂಗಸು, ಏನು ನಿಮ್ಮ ಮನಸ್ಸಿಗೆ ಬಂದಾಗೆ ಬಂದು ನಿಮ್ಮ ಮನಸ್ಸಿಗೆ ಬಂದಾಗ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇರೋದಾ? ಇಲ್ಲಿ ಯಾರ್ಯಾರೋ ಬಂದು ವ್ಯಾಪಾರ ಮಾಡೋ ಹಂಗಿಲ್ಲ, ಅಸೋಸಿಯೇಷನ್ ಮೆಂಬರ್ ಮಾತ್ರ ಮಾರಾಟ ಮಾಡ್ಬೋದು ಎಂದಳು ಜೋರಾಗಿ.
ಅಯ್ಯೋ ಹೌದಾ ಅಕ್ಕ, ನಮ್ಗೆ ಹೀಗೆ ಅಂತ ಗೊತ್ತಿರಲಿಲ್ಲ. ಇನ್ಮೇಲೆ ಈ ತಪ್ಪು ಮಾಡಲ್ಲ. ಇದೇ ಮೊದಲ ಸಾರಿ ನಾವು ವ್ಯಾಪಾರ ಮಾಡ್ತಾ ಇರೋದು, ಹಾಗಾಗಿ ಈ ರೂಲ್ಸ್ ಎಲ್ಲ ನಮಗೆ ಗೊತ್ತಿರಲಿಲ್ಲ ಅಕ್ಕ ಎಂದಳು ಗೀತಾ ವಿನಯದಿಂದ. ಗೊತ್ತಿರಲಿಲ್ಲ ಸರಿ, ಈಗ ಗೊತ್ತಾಯ್ತಲ್ಲ, ದಂಡ ಕಟ್ಟು ಹೋಗಿ ಎಂದಳು ಗಡಸುದನಿಯಿಂದ. ದಂಡನಾ? ಗೀತಾ ಗಂಗಾ ಇಬ್ಬರ ಮುಖವೂ ಜೋತು ಬಿದ್ದಿತು. ಎಷ್ಟಕ್ಕ? ನಿಧಾನವಾಗಿ ಕೇಳಿದಳು ಗೀತಾ. 1,000. ಕೇಳಿದ ಗೀತಾಳಿಗೆ ಸಿಡಿಲು ಬಡಿದಂತಾಗಿತ್ತು. ಕಣ್ಣೀರು ಆಗಲೇ ಕಪಾಳದ ಮೇಲೆ ಇಳಿದಿತ್ತು. ಅಕ್ಕ, ಅಷ್ಟು ದಂಡ ಕಟ್ಬಿಟ್ರೆ ನಮ್ಗೆ ಅಸಲು ಕೂಡ ಹುಟ್ಟಲ್ಲ. ಇದೊಂದು ಸಾರಿ ಕ್ಷಮಿಸ್ಬಿಡಕ್ಕ, ಮತ್ತೆ ಈ ತಪ್ಪು ಮಾಡಲ್ಲ ಎಂದು ಹೇಳುತ್ತಾ ಅವಳ ಕಾಲು ಹಿಡಿಯಲು ಹೋದಳು ಗೀತಾ. ಈ ಮುತ್ತಮ್ಮನ ಹತ್ರ ಕ್ಷಮೆ ಗಿಮ ಎಲ್ಲ ಇಲ್ಲ, ಬರೀ ದಂಡ ಮಾತ್ರ ಎಂದವಳೇ ತನ್ನ ಕಾಲು ಹಿಡಿಯಲು ಬಂದ ಗೀತಾಳನ್ನು ದೂಡಿದಳು. ಬೀಳುತ್ತಿದ್ದ ಗೀತಾಳನ್ನು ಆಧರಿಸಿತ್ತು ಒಂದು ಭುಜ. ಭುಜ ಹಿಡಿದವರನ್ನು ತಲೆ ಎತ್ತಿ ನೋಡಿದಳು ಗೀತಾ. ಲಕ್ಷಣವಾದ ಆದರೆ ಗಂಭೀರ ಮುಖ ಕಂಡಿತು. ಹೆಂಗಸಿನ ಬಾಹ್ಯರೂಪವಾದರೂ ಮೊಗದಲ್ಲಿ ಆ ಮಾರ್ಧವತೆ ಇರಲಿಲ್ಲ. ಏನು ಮುತ್ತಮ್ಮ, ಎಷ್ಟು ದಂಡ ಕಟ್ಟಬೇಕು? ಗಡುಸಾಗಿ ಕೇಳಿದಳು. ನೋಡ್ಕನಕ, ಇದು ನನ್ನ ಏರಿಯಾ, ಇಲ್ಲಿ ನಾನು ಏನು ಹೇಳ್ತೀನೋ ಅದೇ ರೂಲ್ಸ್. ಮುತ್ತಮ್ಮ ಗಟ್ಟಿಯಾಗಿ ಮಾತನಾಡಲು ಅಂಜುತ್ತಿದ್ದುದು ಎಲ್ಲರಿಗೂ ತಿಳಿದು ಬರುವಂತಿತ್ತು. ಅವಳ ಮಾತಿಗೆ ನಕ್ಕ ಕನಕ, ಇಲ್ಲದೇ ಇರೋ ಧೈರ್ಯನ ಯಾಕೆ ತೋರಿಸೋ ಪ್ರಯತ್ನ ಪಡ್ತೀಯ ಮುತ್ತಮ್ಮ, ಬೇಗ ಜಾಗ ಖಾಲಿ ಮಾಡು ಎಂದಳು. ಏಯ್ ಕನಕ, ಊರಲ್ಲಿಲ್ಲ ಅಂತ ಹೇಳಿದ್ಯಲ್ಲ ನೀನು, ನಿಂಗಿದೆ ಮಾರಿ ಹಬ್ಬ ಎಂದು ತನ್ನ ಒಬ್ಬ ಚೇಲಾನಿಗೆ ಕನಕನಿಗೆ ಕೇಳಿಸದಂತೆ ಬೈಯುತ್ತಾ ಅಲ್ಲಿಂದ ಜಾಗ ಖಾಲಿ ಮಾಡಿದಳು ಮುತ್ತಮ್ಮ. ತುಂಬ thanks madam ಎಂದಳು ಗೀತಾ. Thanks ಇರಲಿ, ಇದೇ ಮೊದಲನೇ ಸಾರಿನ ಈ ರೀತಿ ವ್ಯಾಪಾರ ಮಾಡ್ತಾ ಇರೋದು? ವಿಚಾರಿಸಿದರು ಕನಕ. ಹೌದು ಮೇಡಮ್ ಎಂದು ಹೇಳುತ್ತಾ ಗೀತಾ ತಮ್ಮ ನೋವಿನ ಕಥೆಯನ್ನೆಲ್ಲ ಕನಕ ಅವರಿಗೆ ಹೇಳಿದರು. ಅವರ ಕತೆ ಕೇಳಿ ನಿಟ್ಟುಸಿರು ಬಿಟ್ಟ ಕನಕ, ಕಷ್ಟಗಳು ಮನುಷ್ಯನ್ಗಲ್ದೆ ಮರಕ್ಕೆ ಬರುತ್ತೆಯೇ? ಕಷ್ಟಗಳು ಬರೋದೇ ನಮ್ಮನ್ನು ಗಟ್ಟಿ ಮಾಡೋದಕ್ಕೆ. ಜೀವನಕ್ಕೆ ಬೆನ್ನು ತೋರಿಸಿ ಹೋಗಬಾರ್ದು ಅಷ್ಟೇ. ಏನಾದರೂ ಸಹಾಯ ಬೇಕಿದ್ದರೆ ಕೇಳಿ ಎಂದು ಹೇಳಿದರು. ಅದೇನೋ ಅಸೋಸಿಯೇಷನ್ ಅಂದ್ರಲ್ಲ ಗಂಗಾ ಹೇಳಿದಾಗ, ಹಾಂ, ನಮ್ಮ ಸಿಟೀಲಿ ಬೀದಿ ಬದಿ ಮಾರಾಟಗಾರರ ಸಂಘ ಅಂತ ಇದೆ. ಆ ಸಂಘಕ್ಕೆ ಮೆಂಬರ್ ಆದರೆ ಒಂದಿಷ್ಟು ಅನುಕೂಲಗಳು ಸಿಗುತ್ತೆ. ಹಾಗೆ ಯಾರ್ಯಾರೈತವರು ಸುಮ್ಮ ಸುಮ್ಮನೆ ಆಹಾರ ಮಾರಾಟ ಮಾರೋ ಹಾಗಿಲ್ಲ. ಅದಕ್ಕೆಲ್ಲ ಗೌರ್ಮೆಂಟಿಂದ ಒಂದು ಪರ್ಮಿಷನ್ ತೊಗೊಳ್ಬೇಕಾಗುತ್ತೆ. ಮತ್ತು ಅವರು ಆಗಾಗ್ಗೆ ನೀವು ಮಾರಾಟ ಮಾಡೋ ಕಡೆ ಬಂದು ಅಲ್ಲಿ ಶುಚಿ ರುಚಿ ಎಲ್ಲದನ್ನು ಪರೀಕ್ಷೆ ಮಾಡ್ತಾ ಇರ್ತಾರೆ ಎಂದಳು.
ಅಯ್ಯೋ ಶಿವನೇ, ಇದೆಲ್ಲ ನಮಗೇನೂ ಗೊತ್ತಿಲ್ಲ. ಎಲ್ಲಿ ಪರ್ಮಿಷನ್ ತಗೋಬೇಕು, ಏನು ಮಾಡಬೇಕು, ಏನೂ ಗೊತ್ತಿಲ್ಲ ಮೇಡಮ್. ಈಗ ನಾವು ವ್ಯಾಪಾರ ಮಾಡೋ ಹಾಗಿಲ್ವೇ? ಗೀತಾ ನಿರಾಸೆಯಿಂದ ಕೇಳಿದಳು. ಇಂದಿನ ವ್ಯಾಪಾರ ನೋಡಿ ತನ್ನ ಸಂಸಾರಕ್ಕೆ ಇದೊಂದು ಊರುಗೋಲಾಗುವುದು ಎಂದು ಸಂತೋಷಪಟ್ಟಿದ್ದ ಗೀತಾಳಿಗೆ ಕನಕ ಹೇಳಿದ ಮಾತು ಕೇಳಿ ಬೇಸರವಾಯಿತು. ಯೋಚನೆ ಮಾಡಬೇಡ ಗೀತಾ, ನೀವು ಈ ಅಸೋಸಿಯೇಷನ್ ಮೆಂಬರ್ ಆಗ್ತಾ ಇದ್ದ ಹಾಗೆ ನಿಮ್ಮ ಹೊಣೆ ಸಂಘದ್ದಾಗುತ್ತೆ. ಸಂಘದವರೇ ನಿಮಗೆ ಪರ್ಮಿಷನ್ ಲೆಟ್ರ್ ಕೊಡಿಸ್ತಾರೆ. ಹಾಗೆ ನಿಮ್ಮ ವ್ಯಾಪಾರಕ್ಕೆ ಯಾವ ಜಾಗ ಸೂಕ್ತ ಅಂತ ಕೂಡ ಹೇಳ್ತಾರೆ. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲೇ ಮಾರಾಟ ಮಾಡಬೇಕು ಅಲ್ವಾ ಎಂದರು ಕನಕ. ಗಂಗಾ ಗೀತಾ ಇಬ್ಬರು ನೆಮ್ಮದಿಯ ಉಸಿರು ಹೊರಗೆ ಹಾಕಿದರು. ಕನಕಳೇ ಮುಂದೆ ನಿಂತು ಅವರನ್ನು ಸಂಘದ ಮೆಂಬರಾಗಿ ಮಾಡಿದಳು. ಒಂದಿಷ್ಟು ಸಲಹೆ ಸೂಚನೆ ಕೊಟ್ಟು ನಿಮ್ಮ ಸಹಾಯಕ್ಕೆ ನಾವು ಸದಾ ಇರ್ತೀವಿ ಅನ್ನೋ ಭರವಸೆ ಕೊಟ್ಟಳು ಕನಕ. ಬಿಸಿಲಲ್ಲಿ ಬಾಡಿ ಬಂದ ಗೀತಾಳನ್ನು ಕಂಡು ರಂಗನಾಥನ ಕರುಳು ಚುರುಕ್ ಎನಿತು. ಹೆಂಡತಿ ಮೇಲೆ ಅಪಾರವಾದ ಪ್ರೀತಿ ಇಟ್ಟುಕೊಂಡಿದ್ದ ರಂಗನಾಥ ಅವಳನ್ನು ಬಸವಳದ ಸ್ಥಿತಿಯಲ್ಲಿ ನೋಡಿ ಬೇಸರವಾದರೂ ಅದನ್ನು ಮುಖದ ಮೇಲೆ ತೋರಿಸದೆ ನಗುನಗುತ್ತಾ ಬರಮಾಡಿಕೊಂಡ. ಹೋದ ಕೆಲಸ ಹೇಗಾಯಿತು ಗೀತು? ಕುತೂಹಲ ಆತಂಕ ಎರಡೂ ಬೆರೆತಿತ್ತು ಅವನ ದನಿಯಲ್ಲಿ. ಒಂದು ನಿಮಿಷ ಬಂದೆ ಎಂದು ಹೇಳಿ ಮುಖ ಕೈಕಾಲು ತೊಳೆದುಕೊಂಡು ಅಂದಿನ ಸಂಪಾದನೆಯನ್ನು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿದಳು ಗೀತಾ. ಆಮೇಲೆ ಅಷ್ಟೂ ಹಣವನ್ನು ರಂಗನಾಥನ ಕೈಗೆ ತಂದುಕೊಟ್ಟಳು. ಇಷ್ಟೊಂದು ದುಡ್ಡು, ಇದೆಲ್ಲ ನಮ್ಮದೇನಾ? ಅಚ್ಚರಿಯಿಂದ ನೋಡಿದ ರಂಗನಾಥ. ಹೂರಿ, ಇದಿಷ್ಟು ನಮ್ಮದೇ, ಅಸಲು ಮತ್ತು ಲಾಭ ಎರಡೂ ಸೇರಿದೆ ನಗು ನಗುತ್ತಾ ಹೇಳಿದಳು ಗೀತಾ. ಖುಷಿಯಿಂದ ರಂಗನಾಥನ ಕಣ್ಣು ತುಂಬಿ ಬಂತು. ಅಷ್ಟೂ ದುಡ್ಡನ್ನು ಗೀತಾಳ ಕೈಲಿಟ್ಟು, ನಮ್ಮನೆ ಭಾಗ್ಯಲಕ್ಷ್ಮಿ ನೀನು, ನಿನ್ನ ದೆಸೆಯಿಂದ ಇವತ್ತು ನಮ್ಮ ಸಂಸಾರ ನಿಲ್ಲೋ ಹಾಗಾಯಿತು ಎಂದವನ ಕಣ್ಣಲ್ಲಿ ಸಣ್ಣ ತುಂತುರು. ಅವನ ಕಣ್ಣನ್ನು ತನ್ನ ಸೆರಗಿನಿಂದ ಒರೆಸುತ್ತಾ ಗೀತಾ ಅಲ್ಲಿ ನಡೆದದ್ದೆಲ್ಲವನ್ನೂ ಒಂದೂ ಬಿಡದೆ ಗಂಡನಿಗೆ ವರದಿ ಒಪ್ಪಿಸಿದಳು. ಮುಂದೆ ಏನು ಮಾಡಬೇಕು ಅಂತ ಇದೆಯಾ? ರಂಗನಾಥನಿಗೆ ಒಂದು ರೀತಿಯ ನಿಶ್ಚಿಂತೆ. ಇಷ್ಟು ದಿನ ಒಂದು ಹೊತ್ತಿನ ಊಟಕ್ಕೂ ಯೋಚನೆ ಮಾಡಬೇಕಾಗಿತ್ತು, ಈಗ ಅದಿಲ್ಲ ಎಂಬ ನಿರಾಳತೆ. ತಾನು ನಿರುಪಯೋಗಿ ಇನ್ನು ಎಂಬ ನೋವಿನ ಜೊತೆಗೆ ತನ್ನ ಕಣ್ಣ ಮುಂದೆಯೇ ತನ್ನ ಹೆಂಡತಿ ಮಕ್ಕಳು ಹಸಿವಿನಿಂದ ಸೊರಗುವುದನ್ನು ನೋಡಿ ಇಂಚಿಂಚಾಗಿ ಸಾಯುತ್ತಿದ್ದವ ಇಂದು ಸಣ್ಣ ನೆಮ್ಮದಿ ಅನುಭವಿಸುತ್ತಿದ್ದ. ಗಂಗಾ, ಇದೆಲ್ಲ ನಿನ್ನಿಂದಾನೆ. ನೀನು ನನಗೆ ಸಲಹೆ ಕೊಡದೇ ಇದ್ದಿದ್ರೆ, ನಿನ್ನ ಸಹಕಾರ ಇಲ್ಲದೇ ಇದ್ದಿದ್ರೆ ಇದ್ಯಾವುದೂ ಆಗ್ತಿರ್ಲಿಲ್ಲ. ಇವತ್ತು ನಾವು ನೆಮ್ಮದಿಯಾಗಿ ಊಟ ಮಾಡ್ಬೋದು ಅಂದರೆ ನೀನೇ ಕಾರಣ ಎಂದು ಹಗುರಾಗಿ ತಬ್ಬಿದಳು ಗೀತಾ. ಗೀತಾಳ ಕಣ್ಣಲ್ಲಿ ನೀರು ಕಂಡ ಗಂಗಾಳ ಕಣ್ಣು ಕೂಡ ಹಸಿಯಾಗಿತ್ತು.
ರಂಗಣ್ಣ ನೋಡು, ಆ ಅಸೋಸಿಯೇಷನ್ನವರು 3 ಏರಿಯಾ ಕೊಟ್ಟಿದ್ದಾರೆ, ನಾವು ಎಲ್ಲಿ ವ್ಯಾಪಾರ ಮಾಡಿದ್ರೆ ಉತ್ತಮ ಎನ್ನುತ್ತಾ ಆ ಏರಿಯಾಗಳ ಹೆಸರು ಹೇಳಿದಳು ಗಂಗಾ. ರಂಗನಾಥ 3 ಏರಿಯಾಗಳ ಹೆಸರನ್ನು ಕೇಳಿ, ಗೀತು, ನೀನು ಎಷ್ಟೊತ್ತಿಗೆ ವ್ಯಾಪಾರ ಮಾಡೋದು ಅನ್ನೋದ್ರ ಮೇಲೆ ಯಾವ ಏರಿಯಾದಲ್ಲಿ ವ್ಯಾಪಾರ ಮಾಡಬೇಕು ಅನ್ನೋದು ನಿಶ್ಚಯ ಆಗುತ್ತೆ ನೋಡು. ಮತ್ತು ಏನೇನು ಐಟಮ್ ಮಾಡಬೇಕು ಅನ್ನೋದನ್ನು ಕೂಡ ಅದನ್ನೇ ನೋಡಿಕೊಂಡೇ ನೀನು ಡಿಸೈಡ್ ಮಾಡಬೇಕು. ಯಾಕೆಂದರೆ ಒಂದೊಂದು ಏರಿಯಾ ಒಂದೊಂದು ಟೈಮಲ್ಲಿ ಆ್ಯಕ್ಟಿವ್ ಆಗಿರುತ್ತೆ. ನೀನು ಹೇಳಿದ ಮೊದಲನೇ ಏರಿಯಾದಲ್ಲಿ ಪಾರ್ಕ್ ಮತ್ತು ಬಸ್ ಸ್ಟ್ಯಾಂಡ್ ಇದೆ. ಪಾರ್ಕ್ಗೆ ವಾಕಿಂಗ್ ಬರೋರು ಕಾಫಿ ಟೀ ಕುಡಿಯೋಕ್ಕೆ ಬರ್ತಾರೆ. ಜೊತೆಗೆ ಬೆಳಿಗ್ಗೆ ಬೇಗ ಕೆಲಸಕ್ಕೆ ಹೋಗುವಂಥವ್ರು ಆ ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾರೆ. ಆ ಸಮಯದಲ್ಲಿ ತಿಂಡಿ ಐಟಮ್ ಮಾಡಿದ್ರೆ ವ್ಯಾಪಾರ ಚೆನ್ನಾಗಾಗುತ್ತೆ. ಮತ್ತು ಆ ಎರಡನೇ ಏರಿಯಾ ಹೇಳಿದೆಯಲ್ಲ, ಅಲ್ಲಿ ಫ್ಯಾಕ್ಟ್ರಿಗಳು ಹೆಚ್ಚಿದ್ದಾವೆ. ಜೊತೆಗೆ ಒಂದೆರಡು ಕಾಲೇಜ್ ಕೂಡ ಇದೆ. ತೀರಾ ಹೈಫೈ ಕಾಲೇಜಲ್ಲ, ಮಧ್ಯಮ ವರ್ಗದವ್ರ ಕಾಲೇಜು. ಹಾಗಾಗಿ ಅಲ್ಲಿ ಮಧ್ಯಾಹ್ನದ ಊಟ ಚೆನ್ನಾಗಿ ಸೇಲ್ ಆಗ್ಬೋದು. ಇನ್ನು ಮೂರನೇ ಏರಿಯಾ ಹೆಚ್ಚಾಗಿ ಮನೆಗಳೇ ಇರೋ ಏರಿಯಾ. ಜೊತೆಗೆ ಅಲ್ಲಿ ಹೋಟೆಲ್ಗಳು ಕೂಡ ಹತ್ತಿರದಲ್ಲೇ ಇದೆ. ಅಲ್ಲಿ ಈ ರೀತಿ ತಳ್ಳೋಗಾಡಿ ವ್ಯಾಪಾರ ಆಗೋದು ಕಡಿಮೆ ಅಂದು ಹೇಳಿದ. ವಾವ್ ಅಪ್ಪ, ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ತಿದೀಯಾ, ಒಳ್ಳೆ ಬಿಸ್ನೆಸ್ ಮೈಂಡಪ್ಪ ನಿಂದು, ಖುಷಿಯಿಂದ ಚಪ್ಪಾಳೆ ತಟ್ಟೆ ಹೇಳಿದಳು ಕಾಲೇಜ್ ಕಲಿಯುತ್ತಿರುವ ಶಾಲಿನಿ. 3 ಏರಿಯಾದಲ್ಲಿ ಎಲ್ಲಿ ವ್ಯಾಪಾರ ಆರಂಭಿಸ್ತಾಳೆ ಗೀತಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಈ ಕಥೆಯಲ್ಲಿ ಬಳಸಿರೋ ಸಂಘ, ಅದರ ರೀತಿ ನೀತಿ ಎಲ್ಲವೂ ಕಾಲ್ಪನಿಕ ಅಷ್ಟೇ. ಅದರ ಬಗ್ಗೆ ನಾನು ಯಾವುದೇ ರಿಸರ್ಚ್ ಎಲ್ಲ ಮಾಡಿಲ್ಲ. ಕಥೆಯ ವೇಗಕ್ಕೆ, ಕಥೆಯ ಓಟಕ್ಕೆ ಬೇಕಾದಂತೆ ಆ ಮಾಹಿತಿನ ಬಳಸಿದ್ದೀನಿ ಅಷ್ಟೇ. ಕಥೆ ಹೇಗನ್ನಿಸ್ತಾ ಇದೆ? ಕಥೆ ಇಷ್ಟ ಆದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಮೊದಲನೇ ಬಾರಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟೋರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.